ನೀರ್ನೆಲ್ಲ ಮುನಿಗೆ ಹೋಗ್ಬೇಕು.
ಇದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೆಸರುವಾಸಿಯಾಗಿರುವ ಸ್ಥಳ ಕಟೀಲು.
ಅಷ್ಟ ಚೆನ್ನಾಗಾಯ್ತು. ನಾವು ನಲ್ಲಿ ತೀರ್ಥಕ್ಕೆ ಹೋಗೋಣ, let's go. Dakshina Kannada ಜಿಲ್ಲೆಯ ನೆಲ್ಲಿತೀರ್ಥ ಕ್ಷೇತ್ರ ಸೋಮನಾಥೇಶ್ವರ ಗುಹಾಲಯ. ಗುಹೆನ ಎಕ್ಸ್ಪ್ಲೋರ್ ಮಾಡಕ್ ಹೋಗೋಣ ಬರ್ರಿ.
ಇಲ್ಲಿ ಅಂತರ್ಗಂಗೆಯಾಗಿ ಹರಿಯುವಂತ ಜಾಗ ಇದು. ಅದು ಏನು, ಯಾವ ರೀತಿ ಇದೆ, ಖಂಡಿತವಾಗಿಯೂ ಅದರ ಎಕ್ಸ್ಪೀರಿಯನ್ಸ್ ಮಾಡೋಣ ಬನ್ನಿ.
ನೆಲ್ಲಿತೀರ್ಥ ಗುಹೆ ಒಳಗಡೆ ಹೋಗ್ತಾ ಇದ್ದೀವಿ. ತುಂಬಾನೇ ಎಕ್ಸೈಟ್ ಆಗಿದ್ದೀವಿ. ಆ, ನೋಡೋಣ ಯಾವ ರೀತಿ ಇದೆ ಅಂತ. ಈ ಗುಹೆ, ಇದರ ಇತಿಹಾಸ, ಹಿಸ್ಟ್ರಿ ಏನು ಅಂತ ಅದನ್ನೆಲ್ಲ ತಿಳ್ಕೊಳ್ಳೋಣ. ಸೊ ಹಾಯ್, ಹಲೋ, ನಮಸ್ಕಾರ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಎಲ್ಲ ನಮ್ಮ ಕನ್ನಡ ತಾಯಿ ಮಕ್ಕಳಿಗೆ ಈ ನಿಮ್ಮ Arun ಕನ್ನಡಿಗ ಮಾಡುವ ನಮಸ್ಕಾರಗಳು. ಇವತ್ತು ನಾವು ಬಂದಿರೋದು ಸೂರತ್ಕಲ್. ಇಲ್ಲಿ ಸಾಕಷ್ಟು ಪ್ಲೇಸ್ಗಳು ನೋಡಕ್ ಬಂದೆವು. ಆ ನಮ್ ಫ್ರೆಂಡ್ಸ್ ರೂಮ್ ಇತ್ತಿಲ್ಲಿ, ಕಟಿಪಾಳ್ಯ ಆಶ್ರಯ ನಗರ ಕಡೆ ಬಂದಿದ್ದೆವು. ಇಲ್ಲಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಆ ಇನ್ನೇನು ಹೋಗಾಕ್ ತಯಾರಾಗಿದ್ವು. ಒಬ್ಬೊಬ್ರಾಗೆ ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸ್ತಾನು. ಇವ ನಮ್ ಸಂಜು, ಪ್ರತಿ ವ್ಲಾಗ್ದಾಗ ಇರ್ತಾನು. ಆಮೇಲೆ ತ ಇವ ಪರ್ಸು. ನಮಸ್ಕಾರ ಪರ್ಸು.
ಅವಾಗ ಇರ್ತಾನು.
ಅವಾಗ ಅವಾಗ ಇರ್ತಾನ ಇವ. ಇಲ್ಲ ನಮ್ ಶ್ರವಣ್ ಅವ್ರ ಇವ್ರ. ಶ್ರವಣ್ ಅವ್ರ ಒಟ್ಟ ಮುಂಜ್ ಮುಂಜಾನೆ ನಾಲ್ಕ ನಾಲ್ಕಕ್ಕೆ ಎದ್ದು ಒಟ್ಟ ಇವ್ರು ಕರ್ಯಾಕ್ ಬಂದಿರು ಸೂರತ್ಕಲ್ ರೈಲ್ವೆ ಸ್ಟೇಷನ್ ಇಂದ. ಇವಾಗ ಇವ್ರ ರೂಮ್ದಾಗನ ಎಲ್ಲ ಫ್ರೆಶ್ ಅಪ್ ಆಗಿ ಇನ್ ಹೊಂಟೇವು. ಬರ್ರಿ ಶ್ರವಣ್ ಅವ್ರ. ಸೊ ಕಾರ್ ಐತಿ, ಕಾರ್ ತಗೊಂಡ ಹೋಗ್ಬೇಕ. ಕಾರ್ ಹೋಯ್ತಿ ಇಲ್ಲಿ. ಇಲ್ಲಿ ವೆದರ್ ಬರಿ ಐತಿ, ಬಿಟ್ಟು ಹೋಗಕ್ ಮನ್ಸಾಗ್ಬಾರ್ದು. ಕಾರ್ ಒಂದ್ ಐತಿ ಇಲ್ಲಿ.
ಹೊಟ್ಟಿ ಒಂದ್ ಹಸ್ದೈತಿ, ಮೊದಲ್ ನಾಷ್ಟಾ ಮಾಡು ಅಂದ್ರ ಕೇಳೋ.
ಕಾರ್ ಕಾರ್ ಆ ಕಡೆ ಐತಿ. ಅಲ್ಲಿ ಕಾರ್.
ಸೊ ಫೈನಲ್ ಆಗಿ ಶ್ರವಣ್ ಅವರು ಕಾರ್ ತಿರುಗಿಸ್ಕೊಂಡು ಬಂದ್ರು. ಬನ್ನಿ, ಕಾರಲ್ಲಿ ಹೋಗೋಣ.
ಸೊ ಮೊದಲನೇದಾಗಿ ನಾವ್ ಇವಾಗ ಹೊರಟಿರೋದು ಹೊರಟಿರೋದು ದುರ್ಗಾ ಪರಮೇಶ್ವರಿ, ಕಟೀಲು ದುರ್ಗಾ ಪರಮೇಶ್ವರಿ ಹೊಂಟೆವು. So let's start with the journey. ಮತ್ತೆ ತಿರ್ಗಾ ವಾಪಸ್ ಹೊಂಟೆವು, ಯಾಕಂದ್ರೆ ನಮ್ ಶ್ರವಣ್ ಅವರು ಮೊಬೈಲ್ ಬಿಟ್ಟು ಬಂದಾರ ಅಲ್ಲಿ, ಚಾರ್ಜ್ ಸ್ಟೇಷನ್ ಅಲ್ಲೇ ಮೊಬೈಲ್ ಬಿಟ್ಟು ಬಂದಾರು. ಮತ್ತ ವಾಪಸ್ ಹೊಂಟೆವು. ಹೋಗುತ್ತಾ ಹೋಗುತ್ತಾ ನಾಷ್ಟಾ ಮಾಡಿ ಹೋಗ್ರಿ. ಸ್ವಲ್ಪ ಮತ್ ಲೇಟ್ ಆಕೈತಿ, ನಾಷ್ಟಾ ಮಾಡಿ ಹೋಗ್ರಿ. ಹೊಟ್ಟಿ ಚಿಂತ್ರಿ. ಹಾ ಮಗ ಊಟ ಟೈಮ್ ಸರಿಯಾದ ಟೈಮ್ ಏನ ಟೈಮ್ ಟೈಮ್ ನಾಷ್ಟಾ ಬೇಕ್ರಿ ನಮಗ. ನಾಷ್ಟಾ ಊಟ ಅದು ಕಾಕಚ್ಕೊಂಡ್ ಆಗೈತಿ ನಮ್ದು. ಸರಿಯಾಗಿ ವ್ಲಾಗ್ ಆಗಂಗಿಲ್ಲ ನಮ್ದು. ಕರ್ನಾಟಕದಲ್ಲಿ ಪ್ರಸಿದ್ಧವಾದ ದುರ್ಗಾ ಪರಮೇಶ್ವರಿ ಉಳ್ಳ ಕ್ಷೇತ್ರ ಕಟೀಲು. ಸೊ ಕಟೀಲುಗೆ ಸ್ವಾಗತ.
ಸೊ ಎಲ್ಲರಿಗೂ ದುರ್ಗಾ ಪರಮೇಶ್ವರಿಯ ಸನ್ನಿಧಿಗೆ ಸ್ವಾಗತ.
ಇದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೆಸರುವಾಸಿಯಾಗಿರುವ ಸ್ಥಳ ಕಟೀಲು. ನಂದಿನಿ ನದಿಯ ದಂಡೆಯ ಮೇಲಿರುವ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿಯ ದೇವಸ್ಥಾನ ಜಿಲ್ಲೆಯ ಪ್ರಮುಖ ದೇವಸ್ಥಾನಗಳಲ್ಲೊಂದು. ಜಿಲ್ಲೆಯ ಅನೇಕ ದೇವಾಲಯಗಳಂತೆ ಕಟೀಲು ದೇವಾಲಯವು ವಿದ್ಯಾದಾನ ಮತ್ತು ಅನ್ನದಾನಗಳ ಮೂಲಕ ಸಮಾಜೋನ್ನತಿ ತನ್ನ ಕಾಣಿಕೆ ಸಲ್ಲಿಸುತ್ತಿದೆ. ಈ ದೇವಾಲಯವು ನಂದಿನಿ ಎಂಬ ಒಂದು ಪುಟ್ಟ ನದಿಯ ಮಧ್ಯದಲ್ಲಿರುವ ಒಂದು ಸಣ್ಣ ದ್ವೀಪದಲ್ಲಿ ನೆಲೆಗೊಂಡಿದೆ. ಪ್ರತಿ ವರ್ಷವೂ ಸಾವಿರಾರು ಯಾತ್ರಿಕರು ಇಲ್ಲಿಗೆ ತಾಯಿ ದುರ್ಗಾ ಪರಮೇಶ್ವರಿಯ ದರ್ಶನಕ್ಕಾಗಿ ಭೇಟಿ ನೀಡುತ್ತಾರೆ. ಕಟೀಲು ಎಂಬ ಪದವು ಹೇಗೆ ಉತ್ಪತ್ತಿಯಾಗಿದೆ ಅಂದರೆ, ಕಟಿ ಎಂದರೆ ಸೊಂಟ, ಇಳ ಎಂದರೆ ಭೂಮಿ. ಕಟೀಲು ನಂದಿನಿ ನದಿಯ ಉಗಮಸ್ಥಾನವಾದ ಕನಕಗಿರಿ ಮತ್ತು ಸಮುದ್ರವನ್ನು ಸೇರುವ ಪಾವೆಂಜೆಯ ನಡುವೆ ಅಂದರೆ ಮಧ್ಯಭಾಗದಲ್ಲಿದೆ. ಈ ದೇವಾಲಯವು ಕರ್ನಾಟಕ ಸರ್ಕಾರದ ಮುಜರಾಯಿ ಇಲಾಖೆ ವ್ಯಾಪ್ತಿಯಲ್ಲಿದೆ. ದೇವಸ್ಥಾನದಲ್ಲಿ ಅನೇಕ ಬಗೆಯ ಕಲೆಗಳಿಗೆ ಆಶ್ರಯವನ್ನು ಪ್ರೋತ್ಸಾಹವನ್ನು ನೀಡುತ್ತಿದೆ. ಅವುಗಳಲ್ಲಿ ಮುಖ್ಯವಾದದ್ದು ಯಕ್ಷಗಾನ. ಆರು ಯಕ್ಷಗಾನ ಮೇಳಗಳು ಸೇವಾರೂಪದಲ್ಲಿ ಯಕ್ಷಗಾನ ಬಯಲಾಟವನ್ನು ನಡೆಸಿಕೊಡುತ್ತವೆ. ವಿಶೇಷ ದಿನಗಳಂದು ಇಲ್ಲಿ ಚಂಡಿಕಾ ಹೋಮ, ತುಲಾಭಾರ, ವೇದ ಪಾರಾಯಣ, ಹರಿಕತೆ ಮೊದಲಾದ ಧಾರ್ಮಿಕ ಕ್ಷೇತ್ರಗಳಲ್ಲಿ ಇಲ್ಲಿ ಜರುಗುತ್ತವೆ.
ಸೊ ದುರ್ಗಾ ಪರಮೇಶ್ವರಿ ದರ್ಶನ ಆಯ್ತು. ಇವಾಗ ನೆಕ್ಸ್ಟ್ ನಲ್ಲಿ ತೀರ್ಥಕ್ಕೆ ಹೋಗ್ಬೇಕು. ಅಲ್ಲಿ ಹೊಂಟೇವು. ದರ್ಶನ ಚೆನ್ನಾಗಾಯ್ತು. ಇನ್ನು ನಲ್ಲಿ ತೀರ್ಥಕ್ಕೆ ಹೋಗೋಣ. Let's go. Dakshina Kannada ಜಿಲ್ಲೆಯ ನೆಲ್ಲಿತೀರ್ಥ ಕ್ಷೇತ್ರ, ಸೋಮನಾಥೇಶ್ವರ ಗುಹಾಲಯ.
ಈ ನೆಲ್ಲಿ ತೀರ್ಥ ವಿಶೇಷತೆ ಏನೆಂದರೆ, ಈ ಭೂಲೋಕದಲ್ಲಿ ಅನ್ಯಾಯ, ಬರಗಾಲ ಎಲ್ಲ ಬಂದಾಗ ಜಾಬಾಲಿ ಋಷಿಮುನಿಗಳು ಭೂಲೋಕಕ್ಕೆ ಬಂದು ತಪಸ್ಸನ್ನು ಮಾಡುತ್ತಾರೆ. ನಾನು ದಕ್ಷಿಣ ದಿಕ್ಕಿಗೆ ಹೋಗಿ ತಪಸ್ಸನ್ನು ಮಾಡುತ್ತೇನೆ. ಆವಾಗ ಗಂಗೆಯ ಸಹಾಯ ಕೇಳುತ್ತೇನೆ. ಗಂಗೆ ಬರದೇ ಇದ್ದಾಗ ಗಂಗೆಗೆ ಜಾಬಾಲಿ ಋಷಿಮುನಿಗಳು ಶಾಪವನ್ನು ಕೊಡುತ್ತಾರೆ. ಆ ಶಾಪಕ್ಕೆ ಪರಿಹಾರ ಏನು ಅಂತ ಗಂಗೆ ಕೇಳಿದಾಗ, ನಾನು ದಕ್ಷಿಣ ದಿಕ್ಕಿಗೆ ಹೋಗಿ ತಪಸ್ಸನ್ನು ಮಾಡುತ್ತೇನೆ, ಈಶ್ವರನು ಒಲಿದರೆ ಅಂತರ್ಗಂಗೆಯಾಗಿ ನೀನು ಒಲಿದು ಬರಬೇಕು ಅಂತ ಹೇಳಿ, ಅದೇ ರೀತಿ ಜಾಬಾಲಿ ಋಷಿಮುನಿಗಳ ತಪಸ್ಸಿಗೆ ಒಲಿದ ಈಶ್ವರ ಮತ್ತು ಗಂಗೆ.
ಕಲ್ಯಾಣಿ ಐತಿ. ಕಲ್ಯಾಣಿ ಒಳಗ ಸ್ನಾನ ಮಾಡಿ ಅಲ್ಲಿ ಒಂದು ಗುಹೆ ಐತಿ. ಗುಹೆ ಒಳಗ ಸ್ನಾನ ಮಾಡಿ ಹೋಗ್ಬೇಕು, ಒದ್ದೆ ಬಟ್ಟೆಯಲ್ಲಿ ಹೋಗ್ಬೇಕು. ಅದಕ್ಕೆ ಅಲ್ಲಿ ನೂರು ರೂಪಾಯಿ ಕೊಟ್ಟು ಟಿಕೆಟ್ ತೆಗಿಸಿ ಇಲ್ಲಿ ಸ್ನಾನ ಮಾಡಿ ಅಲ್ಲಿ ಗುಹೆ ಒಳಗ್ ಬಿಡ್ತಾರು. ಟೈಮ್ ಆಗೈತಿ, ಎಲ್ಲಾರ್ನು ಮೇಲೆ ಎಬ್ಸತ್ತಾರ ಪಾತ್ನ. ಸೊ ಇವಾಗ ಗುಹೆನ ಎಕ್ಸ್ಪ್ಲೋರ್ ಮಾಡಕ್ ಹೋಗುನ್ ಬರ್ರಿ. ಅಲ್ಲೇ ಕ್ಯಾಮ್ರಾ ಬಿಡ್ತಾರಲ್ಲೋ ಗೊತ್ತಿಲ್ಲ, ಅಲ್ಲೋ ಎಳಿತಿಲ್ಲೋ ಗೊತ್ತಿಲ್ಲ, ಒಟ್ನಲ್ಲಿ ಎಕ್ಸ್ಪ್ಲೋರ್ ಮಾಡ್ತನು, ಟ್ರೈ ಮಾಡ್ತನ. ಒಳಗ ಗುಹೆ ಅದು ಐತಿ. ಅಲ್ಲಿ ಹೆಂಗ್ ಗೊತ್ತೈತೇನ್ರಿ, ಎಲ್ಲ ನೀರ್ನೆಲ್ಲ ಮುನಿಗೆ ಹೋಗ್ಬೇಕು. ಸೊ ಎಲ್ಲಾ ಸೇಫ್ಟಿ ಕವರ್ ಎಲ್ಲ ತಂದಾನಿ ಮೊಬೈಲ್ಕ. ಸೊ ಬನ್ನಿ ಎಲ್ಲ ಎಕ್ಸ್ಪ್ಲೋರ್ ಮಾಡೋಣ. ಆದಷ್ಟು ಕ್ಯಾಮ್ರಾ ಒಯ್ಯೋಕ್ ಟ್ರೈ ಮಾಡ್ತನು, ಬಿಡ್ಲಿಲ್ಲ ಅಂದ್ರೆ ಆ, ಏನ್ ಮಾಡಕ್ಕಾಗಲ್ಲ. ಇದು ವರ್ಷದಲ್ಲಿ ನಾಲ್ಕು ತಿಂಗಳು ಅಷ್ಟ ಓಪನ್ ಇರ್ತೈತಿ, ಅಕ್ಟೋಬರ್ ಇಂದ ಜನವರಿ. ಸೊ ಆ ನಾಲ್ಕು ತಿಂಗಳೊಳಗಷ್ಟ ಬಿಡ್ತಾರು. ಯಾಕಂದ್ರೆ ಉಳ್ಕಿ ಟೈಮ್ದಾಗ ನೀರೆಲ್ಲ ತುಂಬಿರ್ತೈತಿ, ಪೂರ್ತಿ ಗುಹೆನು ಮುಳುಗಿರ್ತೈತಿ, ನೀರ್ ಜಾಸ್ತಿ ಇರ್ತೈತಿ ಅಲ್ಲಿ.
ನೇಚರ್ ನೋಡ್ರಿ ಇಲ್ಲಿ ಎಷ್ಟು ಬರಿ ಐತಿ, ಅಡಿಕೆ ಗಿಡಗಳು ಅದಾವು. ಇಂಥ ನೇಚರ್ ಮಧ್ಯೆ ಒಂದು ಕಲ್ಯಾಣಿ ಐತಿ. ಸೊ ಡ್ರೋನ್ ಐತಿ, ಡ್ರೋನ್ ಶಾಟ್ಸು ತೆಗಿನು. ಸ್ವಲ್ಪ ಅಲ್ಲಿ ಗುಹೆ ಒಳಗ ಹೋಗಿ ಬಂದೇನ್ ತೆಗಿನು. ಸೊ ಇದೊಂಥರ ನಮ್ಗ ಅಡ್ವೆಂಚರ್ ಇದೊಂದು. ಅಲ್ಲಿ ನೀರ್ ಭಾಳ ಕಮ್ಮಿ ಇದ್ದು ನಮಗ ಒಂಥರ ಮನಸ್ಸಿಗೆ ಸ್ವಲ್ಪ ಹಳಾಳ ಆದಂಗ ಆಗೈತಿ. ನೀರ್ ಕಮ್ಮಿ ಇದ್ದು, ನೀರ್ ಜಾಸ್ತಿ ಇದ್ದು ಅಂದ್ರ ಸ್ವಲ್ಪ ಖುಷಿನೂ ಆಕಿತ್ತು. ಇರ್ಲಿ, ಏನಾಗಲ್ಲ. ಇವಾಗ ನಾವು ಮೇನ್ ಇರೋದು ಗುಹೆ ಒಳಗ, ಗುಹೆ ಒಳಗ ಎಂಟರ್ ಆಗುನು.
ಎಲ್ಲಿ ಕೇಳ್ತಾರ್ರಿ ಗುಹೆ?
ಮೇನ ಅಣ್ಣ ಯಾಕಡೆ ಐತನ ಗುಹೆ?
ಅಂದ್ರೆ ಅವ್ರು ಬಂದ್ರೆ ಅಷ್ಟೇ ಬಿಡ್ತಾರ ಹೆಂಗೆ? ಎಲ್ಲರೂ ಬರ್ಬೇಕು. ಹಾ, ಎಲ್ಲರೂ.
ಎಲ್ಲರೂ ಒಟ್ಟಿಗೆ ಬರ್ಬೇಕಂತೆ.
ಓ, ಎಷ್ಟು ಗಂಟೆ ಆಗ್ಬೋದನ್ನ?
ಸೊ ಎಲ್ಲರೂ ಒಟ್ಟಿಗೆ ಬರ್ಬೇಕಂತೆ.
ಇವಾಗ ಈ ಜಾಬಾಲಿ ಋಷಿಮುನಿಗಳಲ್ಲಿ ಪ್ರಾರ್ಥನೆ ಮಾಡಿ ಈ ಗುಹೆಗೆ ಹೋಗ್ತಾ ಇದ್ದೀವಿ. ಫೈನಲ್ಲಿಗೆ ನೆಲ್ಲಿತೀರ್ಥ ಗುಹೆ ಒಳಗಡೆ ಹೋಗ್ತಾ ಇದ್ದೀವಿ. ತುಂಬಾನೇ ಎಕ್ಸೈಟ್ ಆಗಿದ್ದೀವಿ. ನೋಡೋಣ ಯಾವ ರೀತಿ ಇದೆ ಅಂತ. ಈ ಗುಹೆ, ಇದರ ಇತಿಹಾಸ, ಹಿಸ್ಟ್ರಿ ಏನು ಅಂತ ಅದನ್ನೆಲ್ಲ ತಿಳ್ಕೊಳ್ಳೋಣ. ಇದೊಂಥರ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ನಮಗೆ. ಹಾಗೆ ನಿಧಾನಕ್ಕೆ ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ಕೆಳಗಡೆ ನೀರು ಕೂಡ ಇರುತ್ತೆ. ಇಲ್ಲಿ ಬಗ್ಕೊಂಡು ಹೋಗ್ಬೇಕು, ಅಂಬೆಗಾಲಿನಲ್ಲಿ ಹೋಗ್ಬೇಕಾಗುತ್ತೆ. ಇನ್ನು ಮುಂದೆ ಹೋಗ್ತಾ ಮಲಗಿಕೊಂಡು ಹೋಗ್ಬೇಕು. ಇದು ನಮ್ಮ ಲೈಫಲ್ಲೇ ಮೊದಲನೇ ಎಕ್ಸ್ಪೀರಿಯನ್ಸ್ ಇದು. ಇಲ್ಲಿ ಜಾಸ್ತಿ ಧೈರ್ಯ ಇದ್ದವ್ರು ಮಾತ್ರ ಹೋಗ್ಬೇಕಾಗುತ್ತೆ, ಇಲ್ಲಾಂದ್ರೆ ಭಯ ಆಗುತ್ತೆ. ಇಲ್ಲಿ ಮಾರ್ಗದರ್ಶಿಗಳು ಮತ್ತು ಅರ್ಚಕರು ಇಲ್ಲ ಅಂದ್ರೆ ಬರೋಕೆ ಸಾಧ್ಯನೇ ಇಲ್ಲ. ಇಲ್ಲಿಗೆ ಬರೋ ವಿಧಾನ ಹೇಗೆ ಅಂದ್ರೆ ಟವೆಲ್ ಅಥವಾ ಪಂಚೆ ಹಾಕೊಂಡು ಬರಬೇಕು. ಅರ್ಚಕರು ತುಂಬಾ ಕಷ್ಟ ಪಡ್ತಿದ್ದಾರೆ, ಅವರಿಗೆ ಅಭ್ಯಾಸ ಇರುತ್ತೆ, ನಮಗೆ ತುಂಬಾ ಕಷ್ಟ ಆಗ್ತಿದೆ. ಇವಾಗ ನಾವು ನೂರು ಮೀಟರ್ ಬಂದಿದ್ದೇವೆ, ಇನ್ನೂ ನೂರ ಹತ್ತು ಮೀಟರ್ ಇದೆ ಅಂತೆ. ನಮಗೆ ನಂಬಲಿಕ್ಕೆ ಆಗ್ತಾ ಇಲ್ಲ ನಾವು ಇಷ್ಟು ದೂರ ಬಂದಿದ್ದೀವಿ ಅಂತ. ಈ ಗುಹೆ ಇರೋದು ಟೋಟಲ್ ಎಂಟುನೂರ ಹತ್ತು ಮೀಟರ್ ಇದೆ. ಇಲ್ಲಿ ಸ್ವಲ್ಪ ನಡೆದುಕೊಂಡು ಹೋಗಬೇಕು. ಸ್ವಲ್ಪ ಮುಂದೆ ಹೋದ್ರೆ ಗುಡ್ಡ ಹತ್ತಿ ಇಳಿಬೇಕಾಗುತ್ತೆ, ಮತ್ತೆ ಅಂಬೆಗಾಲಲ್ಲಿ ನಡೆಯಬೇಕು, ಮಲಗಿಕೊಂಡು ಹೋಗಬೇಕು. ಇಲ್ಲಿ ಬೆಳಗ್ಗೆ ಪೂಜೆಯ ನಂತರ ಬರಬೇಕು. ಏಳು ಗಂಟೆಗೆ ಪೂಜೆ ಆಗುತ್ತದೆ. ನಂತರ ಹನ್ನೆರಡು ಗಂಟೆಗೆ ಮಹಾಪೂಜೆವರೆಗೂ ಇಲ್ಲಿ ಅವಕಾಶ ಇರುತ್ತದೆ. ಹನ್ನೆರಡು ಗಂಟೆ ನಂತರ ಇಲ್ಲಿ ಅವಕಾಶ ಮಾಡಿಕೊಡುವುದಿಲ್ಲ. ಏಕೆಂದರೆ ಇಲ್ಲಿ ಹಾವುಗಳು ಹನ್ನೆರಡು ಗಂಟೆ ನಂತರ ಕಾಣ ಸಿಗುತ್ತವೆ ಅಂತ ಇಲ್ಲಿ ಜನರ ನಂಬಿಕೆ. ಇಲ್ಲಿ ಬಾವಲಿಗಳು ಕಾಣಲು ಸಿಗುತ್ತವೆ. ಫೈನಲಿ ಇಲ್ಲಿ ಬಂದು ರೀಚ್ ಆದ್ವಿ. ಇಲ್ಲಿ ಶಿವಲಿಂಗ ಕಾಣ್ತಾ ಇದೆ. ಗುಹೆಯ ನಡುವಲ್ಲಿ ಕಾಣ್ತಾ ಇರೋದು ಶಿವಲಿಂಗ. ಈ ಶಿವಲಿಂಗದ ಹಿಂದೆ ಕಾಣ್ತಿರೋ ಗುಹೆ ಜಾವಾಲಿ ಋಷಿಮುನಿಗಳು ಕಾಶಿಯಿಂದ ಬಂದಂತ ಗುಹೆ ಇದು. ಈ ಗುಹೆ ಕಾಶಿಗೆ ಕನೆಕ್ಟ್ ಆಗುತ್ತೆ ಅಂತ ಇಲ್ಲಿನ ಜನರ ನಂಬಿಕೆ. ನಾವು ಈ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ ಆ ಅಭಿಷೇಕದ ನೀರು ತಲೆಗೆ ತಾಗಬೇಕು. ಈ ಶಿವಲಿಂಗದ ಸೈಡಿನಲ್ಲಿ ಮೃತ್ತಿಕ ಪ್ರಸಾದ, ಇದನ್ನು ಮೈಗೆ ಹಚ್ಚಿಕೊಂಡರೆ ಚರ್ಮ ರೋಗ ಏನಾದರೂ ಇದ್ದರೆ ಅದು ವಾಸಿಯಾಗುತ್ತೆ, ಇಲ್ಲ ಅಂದ್ರೆ ಹಣೆಗೆ ಹಚ್ಚಿಕೊಳ್ಳಬಹುದು. ಇದನ್ನು ಇಲ್ಲಿಂದ ತೆಗೆದುಕೊಂಡು ಹೋಗುವಂತಿಲ್ಲ, ಆಚೆ ಕಡೆ ಪ್ರಸಾದದ ಮೂಲಕ ಕೊಡುತ್ತಾರೆ. ಎಲ್ಲಾ ಕಷ್ಟ ನಿವಾರಣೆ ಮಾಡುವಂತ ಬೇಡಿಕೊಂಡು ಎಲ್ಲರಿಗೂ ಆಯಸ್ಸು ಆರೋಗ್ಯ ಕೊಡುವಂತ ಆ ಶಿವನಲ್ಲಿ ಕೇಳಿಕೊಂಡ್ವಿ. ಈ ಗುಹೆಯೊಳಗೆ ಜಾವಾಲಿ ಋಷಿಮುನಿಗಳು ತಪಸ್ಸು ಮಾಡಿರುವ ಜಾಗ ಇದು. ಈ ಗುಹೆಯ ಪಕ್ಕದಲ್ಲೇ ಇನ್ನೊಂದು ಗುಹೆ ಇದೆ. ಇಲ್ಲಿಯ ಪ್ರತೀತಿ ಏನೆಂದರೆ, ದುರ್ಗಾ ಪರಮೇಶ್ವರಿ ಈ ಜಾಗದಿಂದ ಕಟೀಲಿಗೆ ಹೋಗಿದ್ದಾರೆ. ಈ ಗುಹೆ ಕಟೀಲಿಗೆ ಕನೆಕ್ಟ್ ಆಗುತ್ತೆ. ಇಲ್ಲಿ ನೆಲ್ಲಿತೀರ್ಥ ಹೆಸರು ಬರೋಕೆ ಕಾರಣ ಏನು ಅಂತ ಅಂದ್ರೆ, ಇಲ್ಲಿ ಹಣಿ ಹನಿಯಾಗಿ ನೀರು ಬೀಳ್ತಾ ಇದೆ ನೋಡಿ, ಅದಕ್ಕೆ ಇದನ್ನ ನೆಲ್ಲಿ ತೀರ್ಥ ಅಂತ ಹೆಸರು ಬಂತು ನೋಡ್ರಿ. ಶಿವನ ದರ್ಶನ ಮುಗಿಸಿ ಗುಹೆಯಿಂದ ಆಚೆ ಕಡೆ ಹೋಗ್ತಾ ಇದ್ದೀವಿ.
ಸೊ ಎಲ್ಲಾರು ಒಂದ್ ಎಕ್ಸ್ಪೀರಿಯನ್ಸ್ ಮಾಡ್ರಿ ಇಲ್ಲಿ ಬಂದ.
ತುಂಬಾ ಚೆನ್ನಾಗಿದೆ.
ಅದ್ರದ್ದು ಗುಹೆ ಒಳಗೆ ಎಕ್ಸ್ಪೀರಿಯನ್ಸ್ ನೆಕ್ಸ್ಟ್ ಲೆವೆಲ್ ಇತ್ತು.
Life time experience.
Life time experience, ಒಂಥರ ಅಡ್ವೆಂಚರ್ ಇತ್ತು.
ಗುಹೆ ಒಳಗಡೆ ಹೋಗ್ಬೇಕಾದ್ರೆ ಇಪ್ಪತ್ತು ರೂಪಾಯಿ ಚೀಟಿ ಮಾಡ್ತಾರೆ.
ಇವಾಗ ಜಸ್ಟ್ ಸ್ನಾನ ಮಾಡಕ್ ಹೋಗ್ಬೇಕು.
ಪ್ರಸಾದ ಮತ್ತು ಪ್ರಸಾದ ಗುಹೆಯಿಂದ ಬಂದ ಮೇಲೆ ಕೊಡ್ತಾರೆ.
ಸ್ನಾನ ಮಾಡ್ಕೊಂಡು ಬಟ್ಟೆ ಚೇಂಜ್ ಮಾಡ್ಕೊಂಡು ಹೋಗ್ತೀವಿ.
So thank you so much. ಈ ವಿಡಿಯೋ ಯಾರ್ಯಾರು ನೋಡಿದಾರ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ tata, bye bye, take care.